ನಮಸ್ಕಾರ ಸ್ನೇಹಿತರೆ, ಪ್ರತಿಬಿಂಬ ಚಾನೆಲ್ಗೆ ಸ್ವಾಗತ. ಇವತ್ತಿನ ಕತೆ ಪುಣ್ಯಕೋಟಿಯ ಕತೆ. ಈ ಕಥೆಯನ್ನು ಶುರು ಮಾಡೋಣ. ಪುಣ್ಯಕೋಟಿ ಎಂಬ ಹೆಸರು ಕೇಳಿದರೆ ಸಾಕು, ಆ ಕಾಡಿನ ಪ್ರತಿಯೊಂದು ಮರ, ಪ್ರತಿಯೊಂದು ಗಾಳಿ, ಪ್ರತಿಯೊಂದು ಜೀವವೂ ಗೌರವದಿಂದ ತಲೆಬಾಗುತ್ತಿತ್ತು. ಅವಳು ಸಾಮಾನ್ಯ ಹಸು ಅಲ್ಲ. ಸತ್ಯ, ಧರ್ಮ, ತ್ಯಾಗ ಮತ್ತು ಮಾತಿನ ಮೌಲ್ಯವನ್ನು ತನ್ನ ಉಸಿರಿನಂತೆ ಬದುಕಿದ ಜೀವಿ. ದಟ್ಟ ಕಾಡಿನ ಅಂಚಿನಲ್ಲಿರುವ ಚಿಕ್ಕ ಹಳ್ಳಿಯಲ್ಲಿ ಸರಳ ಜೀವನ ನಡೆಸುತ್ತಿದ್ದ ಒಬ್ಬ ಬಡ ಯಜಮಾನನ ಮನೆಯ ಆಸ್ತಿಯೇ ಪುಣ್ಯಕೋಟಿ. ಆದರೆ ಯಜಮಾನನಿಗೆ ಅವಳು ಕೇವಲ ಹಸು ಅಲ್ಲ, ಕುಟುಂಬದ ಸದಸ್ಯೆಯಂತೆಯೇ. ಪ್ರತಿದಿನ ಬೆಳಿಗ್ಗೆ ಸೂರ್ಯನ ಕಿರಣಗಳು ಭೂಮಿಯನ್ನು ಮುಟ್ಟುವ ಮೊದಲು ಪುಣ್ಯಕೋಟಿ ಎದ್ದು ನಿಂತು ಮನೆಯ ಅಂಗಳದಲ್ಲಿ ನಿಂತು ಕರುಗಳತ್ತ ಪ್ರೀತಿಯಿಂದ ನೋಡುತ್ತಿತ್ತು. ಅವಳಿಗೆ ಒಂದು ಚಿಕ್ಕ ಕರು. ಅದನ್ನು ನೋಡಿದಾಗ ಪುಣ್ಯಕೋಟಿಯ ಕಣ್ಣುಗಳಲ್ಲಿ ಅಮ್ಮನ ಮಮತೆ ಹರಿದು ಬರುತ್ತಿತ್ತು. ಯಜಮಾನನು ಅವಳನ್ನು ತುಂಬಾ ಗೌರವದಿಂದ ನೋಡಿಕೊಳ್ಳುತ್ತಿದ್ದ. ಇವಳು ನಮ್ಮ ಮನೆಯ ಲಕ್ಷ್ಮಿ ಎಂದು ಹೆಮ್ಮೆ ಪಡುವನು. ಪ್ರತಿದಿನದಂತೆ ಒಂದು ದಿನ ಪುಣ್ಯಕೋಟಿ ಕಾಡಿನ ಕಡೆಗೆ ಮೇವು ತಿನ್ನಲು ಹೊರಟಳು. ಕರು ಅವಳ ಹಿಂದೆ ಹಿಂದೆ ಬಂದು, ಅಮ್ಮ ಬೇಗ ಬಾ ಎನ್ನುವಂತೆ ನೋಡಿತು. ಪುಣ್ಯಕೋಟಿ ತನ್ನ ಕಣ್ಣುಗಳಿಂದಲೇ ಉತ್ತರ ಕೊಟ್ಟಳು, ನಾನು ಖಂಡಿತ ಬರುತ್ತೇನೆ. ಆ ದಿನ ಕಾಡಿನ ವಾತಾವರಣ ವಿಚಿತ್ರವಾಗಿತ್ತು. ಗಾಳಿಯಲ್ಲಿ ಒಮ್ಮೆಲೆ ಮೌನ ಆವರಿಸಿತು. ಹಕ್ಕಿಗಳ ಚಿಲಿಪಿಲಿ ಕಡಿಮೆಯಾಯಿತು. ಮರಗಳ ಎಲೆಗಳ ಚಲನೆಯಲ್ಲೇ ಏನೋ ಆತಂಕದ ನಡುಕು ಇತ್ತು. ಪುಣ್ಯಕೋಟಿ ಅದನ್ನೆಲ್ಲ ಗಮನಿಸಿದರೂ ತನ್ನ ಧರ್ಮದ ಮೇಲಿನ ನಂಬಿಕೆಯಿಂದ ಮುಂದೆ ಸಾಗಿದಳು. ಅಷ್ಟರಲ್ಲಿ ಗಿಡಗಳ ಮಧ್ಯದಿಂದ ಭಯಾನಕ ಗರ್ಜನೆ ಕೇಳಿಸಿತು. ಒಮ್ಮೆಲೆ ಭೂಮಿ ಕಂಪಿಸಿದಂತೆ ಆಯಿತು. ಮುಂದೆ ಬಂದು ನಿಂತವನು ಆ ಕಾಡಿನ ಭಯಾನಕ ಹುಲಿ. ಕಣ್ಣುಗಳಲ್ಲಿ ಹಸಿವು, ದೇಹದಲ್ಲಿ ಶಕ್ತಿ, ಮುಖದಲ್ಲಿ ಕ್ರೂರತೆ. ಹಲವು ದಿನಗಳಿಂದ ಆಹಾರ ಸಿಗದೆ ಹಸಿವಿನಿಂದ ಕಂಗೆಟ್ಟಿದ್ದ ಹುಲಿ ಇಂದು ಯಾವುದನ್ನು ಬಿಟ್ಟುಕೊಡುವ ಸ್ಥಿತಿಯಲ್ಲಿರಲಿಲ್ಲ. ನಿಲ್ಲು ಎಂದು ಗರ್ಜಿಸಿತು ಹುಲಿ. ಪುಣ್ಯಕೋಟಿ ನಿಂತಳು. ಅವಳ ದೇಹ ನಡುಗಿದರೂ ಮನಸ್ಸು ಸ್ಥಿರವಾಗಿತ್ತು. ನಾನು ನಾನು ಹಸಿದಿದ್ದೇನೆ, ಇಂದು ನನ್ನ ಆಹಾರ ನೀನೇ ಎಂದು ಹುಲಿ ಹೇಳಿತು.
ಅಂತಹ ಸಂದರ್ಭದಲ್ಲೂ ಪುಣ್ಯಕೋಟಿ ಕಿರುಚಲಿಲ್ಲ, ಓಡಲಿಲ್ಲ. ಶಾಂತ ಧ್ವನಿಯಲ್ಲಿ ಹೇಳಿತು, ಹುಲಿಯೇ, ನಿನ್ನ ಹಸಿವು ನನಗೆ ಅರ್ಥವಾಗುತ್ತದೆ. ಆದರೆ ನನಗೆ ಒಂದು ವಿನಂತಿ ಇದೆ. ಹುಲಿ ನಕ್ಕು, ಹಸುಗಳಿಗೆ ಈಗ ಮಾತುಗಳು ಬರುತ್ತವೆಯಾ? ಹೇಳು, ನಿನ್ನ ಕೊನೆಯ ಮಾತೇನು ಎಂದಿತು. ನನ್ನ ಮನೆಗೆ ಚಿಕ್ಕ ಕರು ಇದೆ. ಅದಕ್ಕೆ ಹಾಲು ಕುಡಿಸದೆ ನಾನು ಬಂದಿದ್ದೇನೆ. ಅದಕ್ಕೆ ಹಾಲು ಕುಡಿಸಿ ನನ್ನ ಯಜಮಾನನಿಗೆ ವಿದಾಯ ಹೇಳಿ ನಾನು ಖಂಡಿತವಾಗಿ ಮರಳಿ ಬರುತ್ತೇನೆ. ಇದು ನನ್ನ ವಾಗ್ದಾನ ಎಂದಿತು. ಹುಲಿ ಜೋರಾಗಿ ನಕ್ಕಿತ್ತು. ಒಮ್ಮೆ ಹೋದವಳು ಮರಳಿ ಬರುತ್ತಾಳೆ ಅಂತೆ, ನನಗೆ ನೀನು ಮೂರ್ಖಳಾಗಿ ಕಾಣುತ್ತಿದ್ದೀಯ ಎಂದಿತು. ಪುಣ್ಯಕೋಟಿ ದೃಢವಾಗಿ ಉತ್ತರಿಸಿದಳು, ನಾನು ಮೂರ್ಖಳಲ್ಲ, ನಾನು ಸತ್ಯವಂತೆ. ವಾಗ್ದಾನ ಕೊಟ್ಟರೆ ಅದನ್ನು ಪಾಲಿಸುವುದು ನನ್ನ ಧರ್ಮ. ಹುಲಿ ಕ್ಷಣಕಾಲ ಮೌನವಾಗಿ ನೋಡಿತು. ಇಂತಹ ಮಾತುಗಳನ್ನು ಅದು ಎಂದೂ ಕೇಳಿರಲಿಲ್ಲ. ಕೊನೆಗೆ ಕುತೂಹಲದಿಂದ, ಸರಿ ಹೋಗು, ಆದರೆ ಮರಳಿ ಬರದಿದ್ದರೆ ನಿನ್ನ ಜಾತಿಯನ್ನೆಲ್ಲ ನಾಶ ಮಾಡುತ್ತೇನೆ ಎಂದು ಬೆದರಿಕೆ ಹಾಕಿತು. ಪುಣ್ಯಕೋಟಿ ತಲೆ ಬಾಗಿಸಿ ಮನೆ ಕಡೆಗೆ ಹೊರಟಳು. ಮನೆಗೆ ಬಂದಾಗ ಕರು ಅವಳನ್ನು ಕಂಡು ಖುಷಿಯಿಂದ ಹತ್ತಿರ ಬಂತು. ಪುಣ್ಯಕೋಟಿಯ ಕಣ್ಣುಗಳಿಂದ ಕಣ್ಣೀರು ಹರಿಯಿತು. ಅವಳು ಕರುಗೆ ಹಾಲು ಕುಡಿಸಿ ಪ್ರೀತಿಯಿಂದ ನಕ್ಕಳು. ನಂತರ ನಡೆದ ವಿಷಯವನ್ನೆಲ್ಲ ಯಜಮಾನನಿಗೆ ಹೇಳಿದಳು. ಯಜಮಾನನು ಬೆಚ್ಚಿ ಬಿದ್ದ. ಇದು ಏನ್ ಮಾತು? ನೀನು ಮತ್ತೆ ಕಾಡಿಗೆ ಹೋಗುವುದಿಲ್ಲ, ನಾನು ಹುಲಿಗೆ ಬಲಿಯಾಗಲು ಬಿಡುವುದಿಲ್ಲ ಎಂದು ಕಣ್ಣೀರು ಹಾಕಿದನು. ಪುಣ್ಯಕೋಟಿ ಶಾಂತವಾಗಿ ಹೇಳಿತು, ಸ್ವಾಮಿ, ನಾನು ವಾಗ್ದಾನ ಕೊಟ್ಟಿದ್ದೇನೆ. ಜೀವಕ್ಕಿಂತಲೂ ಧರ್ಮ ದೊಡ್ಡದು. ನಾನು ಹೋಗಲೇಬೇಕು. ಯಜಮಾನನು ಬಹಳ ಬೇಡಿಕೊಂಡ. ಆದರೆ ಪುಣ್ಯಕೋಟಿಯ ನಿರ್ಧಾರ ಅಚಲವಾಗಿತ್ತು. ಕೊನೆಗೆ ಕಣ್ಣೀರು ಸುರಿಸುತ್ತಲೇ ಅವಳನ್ನು ಬೀಳ್ಕೊಟ್ಟನು. ಪುಣ್ಯಕೋಟಿ ಮತ್ತೆ ಕಾಡಿಗೆ ಹೊರಟಳು. ಸೂರ್ಯ ಅಸ್ತಮಿಸುತ್ತಿದ್ದ. ಕಾಡಿನೊಳಗೆ ಮತ್ತೆ ಅದೇ ಹುಲಿ ನಿಂತಿತು. ದೂರದಿಂದಲೇ ಪುಣ್ಯಕೋಟಿಯನ್ನು ಕಂಡು ಹುಲಿ ಆಶ್ಚರ್ಯದಿಂದ ನಿಂತಿತು. ನಿಜವಾಗಿಯೂ ನೀನು ಬಂದೆಯಾ ಎಂದು ಹುಲಿ ಕೇಳಿತು. ನಾನು ವಾಗ್ದಾನ ಕೊಟ್ಟಿದ್ದೆ ಎಂದು ಪುಣ್ಯಕೋಟಿ ಉತ್ತರಿಸಿದಳು. ಆ ಕ್ಷಣದಲ್ಲಿ ಹುಲಿಯ ಹೃದಯದಲ್ಲಿ ಏನೋ ಬದಲಾವಣೆ ಆಯಿತು. ಇಷ್ಟು ಸತ್ಯ, ಇಷ್ಟು ಧರ್ಮ, ಇಷ್ಟು ತ್ಯಾಗವನ್ನು ಅದು ಎಂದೂ ನೋಡಿರಲಿಲ್ಲ. ಹುಲಿಯ ಕಣ್ಣುಗಳಲ್ಲಿ ಕಣ್ಣೀರು ಮೂಡಿತು. ನಿನ್ನಂಥ ಜೀವಿಯನ್ನು ತಿನ್ನುವ ಹಕ್ಕು ನನಗಿಲ್ಲ. ನಿನ್ನ ಸತ್ಯ ನನ್ನನ್ನು ಸೋಲಿಸಿದೆ. ಇಂದಿನಿಂದ ನಾನು ನಿನ್ನನ್ನು, ನಿನ್ನ ಕುಟುಂಬವನ್ನು ಯಾವತ್ತೂ ಹಾನಿ ಮಾಡುವುದಿಲ್ಲ ಎಂದು ಹೇಳಿ ಹುಲಿ ಹಿಂದೆ ಸರಿಯಿತು.
ಆ ದಿನದಿಂದ ಆ ಕಾಡಿನಲ್ಲಿ ಸತ್ಯಕ್ಕೆ, ಧರ್ಮಕ್ಕೆ ಗೌರವ ಹೆಚ್ಚಾಯಿತು. ಪುಣ್ಯಕೋಟಿ ತನ್ನ ಯಜಮಾನನ ಬಳಿಗೆ ಮರಳಿ ಉಳಿದ ಜೀವನವನ್ನು ಶಾಂತಿಯಾಗಿ ಕಳೆದಳು. ಅವಳ ಕಥೆ ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಇಂದಿಗೂ ನಮ್ಮನ್ನು ಸತ್ಯದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುತ್ತಿದೆ. ಈ ಕಥೆ ನಮಗೆ ಹೇಳುವುದು ಒಂದೇ: ಸತ್ಯ, ಧರ್ಮ ಮತ್ತು ವಾಗ್ದಾನ ಪಾಲನೆ ಇದ್ದರೆ ಕ್ರೂರತೆಯನ್ನು ಕರಗಿಸಬಹುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ನನ್ನ ಚಾನೆಲನ್ನು ಮೊದಲನೇ ಬಾರಿಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ರೆಂಡ್ಸ್ ಜೊತೆಗೆ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ stay tune, bye bye, take care.